ಆದ್ಮೇಲೆ ಮಜಾ ಬರ್ತಾ ಫಸ್ಟ್ ಎಂಟ್ರಿ ಏನು, ನಾನು LED open ಆಗಿ ರಚಿತಾ ಮೇಡಮ್ ಬಂದಿದ್ದು, ಗುರು ಸರ್, ಅನುಪಮ, ಅವಾಗ ಮೇಡಮ್ ಹೇಳಿದಾಗ ಓ ಹಿಂಗಿದ್ದೀನ ಅಂತ ಅವಾಗ ಅನ್ಸಿದ್ ಬಿಟ್ಟೆ.
ಹ್ಮ್.
ಅಲ್ಲಿವರೆಗೂ ಪ್ರಾಮಿಸ್ ಗೊತ್ತಿಲ್ಲ ನನಗೆ.
ಈಗ ಹ್ಮ್ ಹ್ಮ್.
ಶಾಮಿಲಲ್ಲಿ ಕೆಲಸ ಮಾಡ್ತಾ ಇದ್ದೆ. ಅದಾದ್ಮೇಲೆ ವೆಲ್ಡಿಂಗ್ ಕೆಲ್ಸಕ್ಕೆ ಹೋಗಿದ್ದೆ. 300 ರೂಪಾಯಿನ ಕೊಡ್ತಾ ಇದ್ರು, ಶಾಮಿಲಲ್ಲಿ 50 ರೂಪಾಯಿ ಕೊಡ್ತಾ ಇದ್ರು ವಾರಕ್ಕೆ. ಆಟೋ ಗ್ಯಾರೇಜ್ ಸೇರ್ಕೊಂಡು 10 ರೂಪಾಯಿ ಕೊಡ್ತಾ ಇದ್ರು. ಅದಾದ್ಮೇಲೆ ಗಾರೆ ಕೆಲ್ಸಕ್ಕೆ ಹೋದೆ, ಗಾರೆ ಕೆಲಸನೂ ಮಾಡಿದ್ದೀನಿ.
ಗಾರೆ ಕೆಲಸ ಎಲ್ಲ ಮಾಡಿದ್ದೀರಾ?
ಯಾಕೋ ಇದೆಲ್ಲ ಮಾಡ್ತೀಯಾ ಅಂತ ಅಂದಾಗ ಇನ್ನೊಂದು ಫರ್ನಿಚರ್ ಅಂಗಡಿ ಕೆಲ್ಸಕ್ಕೆ ಸೇರ್ಕೊಂಡೆ.
ಅದನ್ನು ಮಾಡಿದ್ದೀರಾ?
2500 ರೂಪಾಯಿನೋ ನನ್ನ ತಿಂಗ್ಳಿಗೆ ಸಂಬಳ. ಸೋಫಾ ತಗೊಂಡೋಗಿ 3-4 ಫ್ಲೋರ್ ಮೇಲೆ ಎತ್ಕೊಂಡೋಗಿ ಇಡ್ತಾ ಇದ್ದೆ. ತುಂಬಾ ಹಾರ್ಡ್ ವರ್ಕ್ ಕೆಲಸ ಅಂದ್ರೆ ಅದು ಬೆಳಿಗ್ಗೆ.
ಕರ್ನಾಟಕದ ಚಾಲೆಂಜಿಂಗ್ ಸ್ಟಾರ್ dboss Darshan ಅವ್ರ ಸುದ್ದಿ ಇದ್ದೇ ಇರುತ್ತೆ. ಯಾಕೆ ಅವ್ರ ವಿಷಯ ಮಾತಾಡ್ತೀನಿ ಅಂತ ಕನ್ಫ್ಯೂಸ್ ಆಗ್ಬಿಡಿ, ವಿಷಯ ಇದೆ. ಏನಪ್ಪಾ ಅಂತಂದ್ರೆ ಈಗ ನಮ್ ಪಕ್ಕದಲ್ಲಿ ಒಬ್ರು ಕೂತಿದ್ದಾರೆ, dboss. ಸೊ ಸಡನ್ ಆಗಿ ನೋಡಿದ್ರೆ dboss ಅಂತಾನೆ ಅನ್ಸೋದು, ಯಾಕೆಂದ್ರೆ ಸೇಮ್ ಅವರು dboss ನ ತದ್ರೂಪಿ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಬೇರೆ ಯಾರು ಅಲ್ಲ, ಮಜಾ ಭಾರತದಲ್ಲಿ ಮನೆ ಮಾತಾಗಿರ್ತಕ್ಕಂತಹ ಅವಿನಾಶ್ ಅವರು. ಸೊ ನಮಸ್ಕಾರ
ಸರ್ ನಮಸ್ತೆ.
ಸರ್. ಆಕ್ಚುಲಿ ನಿಮ್ಮನ್ನ dboss ಅಂತ ಕರೆದ್ರೆ ತಪ್ಪಾಗಲ್ಲ, ಅಂದ್ರೆ dboss ಡಿಬಾಸೇನೆ, ಬಟ್ ಏನಂದ್ರೆ ಅವ್ರ ತದ್ರೂಪಿ.
ಏ ಇಲ್ಲ ಇಲ್ಲ ಇಲ್ಲ, ಅದು ಅವ್ರು
ನಿಮ್ಗೆ ಈ ಸ್ಟ್ರೈಟ್ ಕ್ವಶನ್ ಕೇಳ್ಬಿಡ್ತೀನಿ ಫಸ್ಟ್. ಮೊದಲನೇ ಕ್ವಶನ್, ಅವ್ರ ತರ ಇರೋದು ವರನ ಶಾಪನ?
ನನಗೆ ವರನೇ. ಕೆಲವ್ರು ಮಾತ್ರ ಅದು ಮಾತಾಡಿದಾಗ ಅವಾಗ ಅನ್ಸುತ್ತೆ ಅದು ಶಾಪನ ಅಂತ. ಯಾಕಂದ್ರೆ ನನಗೊಂದು 6-7 ಮಂತ್ಸ್ ಬ್ಯಾಕ್ ಒಂದೇನೋ ಒಂದು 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 ಕರೆದಿದ್ರು, ಒಂದು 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 ದೊಡ್ಡ ವ್ಯಕ್ತಿನೇ ಕರೆದ್ರು, ಮಾತಾಡಿದ್ರು. ಸರಿ, ನೀನು darshan ಸರ್ ತರ ಕಾಣ್ತಿದ್ಯಾ, ನೀನು ಇದಕ್ಕೆ ಅಂತ ತಗೊಳಕ್ಕಾಗಲ್ಲ, ಇದು ಬಿಟ್ಟು ಏನ್ ಮಾಡ್ತೀಯ ಅಂದ್ರು. ಸರ್ ನಾನು 1.5 ವರ್ಷ ಮಜಾ ಬರ್ತಾ ಮಾಡಿದ್ದೀನಿ, ಅದನ್ನ ಬಿಟ್ಟು ನಾನು 15 ನಿಮಿಷ ಸ್ಕಿಟ್ನ ಲೀಡ್ ಮಾಡೋ ಅಂತ ಕೆಪಬಿಲಿಟಿ ನನಗಿದೆ ಅಂತ.
ಮಜಾ ಭಾರತ ಮಾಡಿದ್ರೆ ಕಾಮಿಡಿ.
ಅದು ಬಿಟ್ಟು ಏನ್ ಮಾಡ್ತೀಯ, ಈ ತರ ಈ ತರ ಒಂದಷ್ಟು ಕೇಳಿದ್ರು. ನಾನು ಅದಕ್ಕೆಲ್ಲ ಆನ್ಸರ್ ಮಾಡಿದೆ. ಅವಾಗ ಅನಿಸ್ತು ನನಗೆ, ಅಯ್ಯೋ darshan ಸರ್ ತರ ಕಾಣ್ತೀಯ. ಅವಾಗ ಅನಿಸ್ತು, ಏನ್ ಓ ಇದಾ, ಆಯ್ತು ಬಿಡು, ನಿಮ್ಮೊಬ್ರಿಗೆ ಅನ್ಸಿರ್ಬೋದಲ್ಲ, ಕೋಟ್ಯಾಂತರ ಜನಕ್ಕೆ ನನಗೆ ಸಾಕು, ಅವ್ರು ಯಾರೋ ಒಬ್ರಿಗೋಸ್ಕರ ನನ್ಗೆ ಆ ಥರ ಬೇಜಾರಾಗಿದೆ, ಅದು ನನ್ಗೆ ವರಾನೇ ಸರ್. ಬೇರೆಯವ್ರಿಗೆ ಹೆಂಗೋ ಏನೋ ಗೊತ್ತಿಲ್ಲ, ನಂಗೆ ವರಾನೇ ಅದು.
ಓಕೆ,
ನನ್ನ ತಾಯಿ ಮಾಡಿದ ವರನೋ, ಇಲ್ಲ ದೇವ್ರು ಕೊಟ್ಟಿರೋದೋ, ಇಲ್ಲ darshan ಅಣ್ಣನ ಆ ರೂಪ ಸಿಕ್ಕಿದೋ, ಅದು ಭಗವಂತನ ಥ್ಯಾಂಕ್ಸ್ಫುಲ್ ಆಗಿರ್ತೀನಿ ಯಾವಾಗ್ಲೂ.
ಈಗ ನೀವು ಚಿಕ್ಕವರಾಗಿದ್ದಾಗ ಯಾವ ತರ ಇರ್ತಾರೆ, ಯಾವ ತರ ಆಗ್ತಾರೆ ಅಂತ ಗೊತ್ತಾಗಲ್ಲ.
ಹೌದು.
ನೀವು darshan ತರ darshan ಅವ್ರ ತರ ಅಂದ್ರೆ dboss ತರ ಕಾಣಿಸ್ತೀರಾ ಅಂತ ಯಾವಾಗ ಗೊತ್ತಾಯ್ತು ನಿಮ್ಗೆ?
ಅದೇ ಈ ಸೋಷಿಯಲ್ ಮೀಡಿಯಾದಲ್ಲಿ ಆಲ್ಮೋಸ್ಟ್ ಅವಾಗ ಒಂದು 4-5 ವಿಡಿಯೋ ಟಿಕ್ ಟಾಕ್ ಏನೋ ಮಾಡಿದೆ 2019 ಅಲ್ಲಿ.
ಎಷ್ಟು ಏಜ್ ಎಷ್ಟಿತ್ತು ಅವಾಗ?
ಒಂದು 22, 22, 23 ವರ್ಷ.
ಓ, ಅಲ್ಲಿವರೆಗೂ ನೀವು ಅನ್ಕೊಂಡಿರ್ಲಿಲ್ಲ.
ನಂಗೆ ಗೊತ್ತಿಲ್ಲ. ಯಾಕಂದ್ರೆ ನಾನು ಓಡಿಸ್ತಾ ಇದ್ದು, ನಾನು ಮಾಡ್ತಾ ಇದ್ದಿದ್ದೆ ಕೂಲಿ ಕೆಲಸ, ಆಟೋ ಓಡಿಸ್ಕೊಂಡು ಆಟೋ ಗ್ಯಾರೇಜ್ ಕೆಲಸ, ಅಲ್ಲೆಲ್ಲೋ ಗಾರೆ ಕೆಲಸ, ಅದು ಇದು ಮಾಡ್ಕೊಂಡಿದ್ದು.
ಓಕೆ.
ಅಲ್ಲಿವರೆಗೂ ನಾನು ಯಾರು ಅಂತ ಇನ್ನೂ ಗೊತ್ತಾಗ್ತಿರ್ಲಿಲ್ಲ.
ಹ್ಮ್ ಹ್ಮ್
ಬಟ್ ಯಾವಾಗ ಸೋಷಿಯಲ್ ಮೀಡಿಯಾದಲ್ಲಿ ಒಂದು 4 ವಿಡಿಯೋ ಟಿಕ್ ಟಾಕ್ ಅನ್ನ ಮಾಡಿದಾಗ ಒಂದಷ್ಟು ಜನ ಐಡೆಂಟಿಫೈ ಮಾಡೋ, ಈ ತರ ಕಾಣಿಸ್ತಾನೆ ಕಾಣಿಸ್ತಾನೆ ಅಂದ್ಬಿಟ್ಟು, ಅದಾದ್ಮೇಲೆ ಚಾನಲ್ ಇಂದ ಇವ್ರು ಹಿಂಗಿದಾರೆ ಅಂತ ಕರೀರಿ ಅಂತ ಕರ್ದಾದ್ಮೇಲೆ ಒಂದು ಅವರು ಇವರು ಅಂದ್ಮೇಲೆ ಡೈರೆಕ್ಟರ್ ಅವರೆಲ್ಲ ಮಾತಾಡಿದಾಗ ಅನಿಸ್ತು.
ಹ್ಮ್
ಅದಾದ್ಮೇಲೆ ಮಜಾ ಬರ್ತಾ ಫಸ್ಟ್ ಎಂಟ್ರಿ ಏನು, ನಾನು LED open ಆಗಿ ರಚಿತಾ ಮೇಡಮ್ ಬಂದಿದ್ದು, ಗುರು ಸರ್, ಅನುಪಮ, ಅವಾಗ ಮೇಡಮ್ ಹೇಳಿದಾಗ ಓ ಹಿಂಗಿದ್ದೀನಾ ಅಂತ ಅವಾಗ ಅನ್ಸಿದ್ಬಿಟ್ಟೆ. ಅಲ್ಲಿವರೆಗೂ ಪ್ರಾಮಿಸ್ ಗೊತ್ತಿಲ್ಲ ನನಗೆ.
ಈಗ ನೀವು ಏನೋ ನಿಮ್ದೇ ಆದ ಕೆಲಸದಲ್ಲಿದ್ರಿ ಅಥವಾ ಎಜುಕೇಶನ್ ಓದ್ತಾ ಇದ್ರಿ, ಆ ಓದೋ ಟೈಮಲ್ಲಿ ಯಾರಾದ್ರೂ ಏ ನೀವು darshan ತರ ಕಾಣಿಸ್ತೀರಾ ಅಂತ ಯಾರಾದ್ರೂ ಹೇಳಿದ್ರೆ ಅಕ್ಕಪಕ್ಕದ ಮನೆಯವರು ಯಾರಾದ್ರೂ, ಅಥವಾ ನಿಮ್ಗಾದ್ರೂ ಕನ್ನಡಿ ನೋಡ್ಕೊಂಡಾಗ, ಯಾಕಂದ್ರೆ ಅವ್ರ ಸಿನಿಮಾ ನೋಡಿರ್ತೀರಾ ನೀವು, ನೋಡಿದಾಗಾದ್ರೂ ಏ ನಾನು ಅವ್ರ ತರ ಇದೀನ ಅಂತ ಏನಾದ್ರು ನಿಮ್ಗೆ ಅನ್ಸಿತ್ತ ಅವಾಗ?
ಹೌದು. ಹ್ಮ್. ಹೌದೌದೌದು. ಅದೇ ಹುಡುಗರು ಫ್ರೆಂಡ್ ಸರ್ಕಲ್ ಫ್ಯಾಮಿಲಿ ಎಲ್ಲ ಅವರು ಇವರು ಚೂರ್ ಕಾಣಿಸ್ತಿ ಅನ್ನೋದು ಬಿಟ್ರೆ ನನಗೆ ನಿಜವಾಗ್ಲೂ ಸರ್ ನಾನು ನೋಡ್ಕೊಂಡಾಗ ನಂಗೆ ಅನ್ಸಿದ್ದು, ನನ್ನಂಗೆ ನನ್ಗೆ ಅನ್ಸಿದ್ದು.
ಅವಿನಾಶ್ ಆಗಿ ಇದ್ರಿ.
ಯಾವಾಗೆಲ್ಲ ಅಂದ್ಮೇಲೆ ಕಾಣಿಸ್ತೀನಿ ಮಾಡ್ತೀನಿ ಅಂದಾಗ ಅದ್ ಗೊತ್ತಿಲ್ಲ, ಅವ್ರಾಗ ಅವ್ರು ಹೇಳಿದಾಗ ಅದನ್ನ ರಿಸೀವ್ ಮಾಡ್ಕೋಬೇಕು. ಅದು ಸಿಕ್ಕಿರೋದು ಅದೃಷ್ಟ ಅಲ್ವಾ?
ಹ್ಮ್ ಹ್ಮ್ ಸರ್, ಈಗ ನೀವು ಇದು ಸಿನಿಮಾ ಮಾಡೋದು ರೀಸೆಂಟ್ ಆಗಿ ತಲ್ವಾರ್ ಅಂತ ನಾನೇ ಮಾಡಿದ್ದೆ.
ಹೌದೌದು, ನೀವೇ ಇಂಟರ್ವ್ಯೂ ಮಾಡಿದ್ರಿ ಅದ್ರಲ್ಲಿ ಧರ್ಮ ಸರ್, ನಾವು ನಮ್ಮ ಡೈರೆಕ್ಟರ್.
ಸೊ ಎಷ್ಟು ಮೊದಲನೇ ಸಿನಿಮಾ ಅದು ನಿಮ್ದು ಅಥವಾ?
ಹೌದು, ಫಸ್ಟ್ ಸಿನಿಮಾ ಸರ್. ಅಂದ್ರೆ ಮಜಾ ಭಾರತ ಮಾಡ್ಕೊಂಡೆ ನನಗೆ ನಮ್ಮ ಪ್ರೊಡ್ಯೂಸರ್ ಶಿವ್ ಸರ್ ಅಂತ ಇದ್ದಾರೆ ಮಜಾ ಭಾರತದಲ್ಲಿ, ಅವ್ರ ಫ್ರೆಂಡು ಸುರೇಶ್ ಪ್ಯಾರಸ್ ಅಂದ್ರ ಅಂತ ಇದ್ರು. ನಿಮ್ ಜೊತೆಲಿ ಇಂಟರ್ವ್ಯೂ ಮಾಡಿದ್ರಲ್ಲ ಅವ್ರು ಬಂದ್ರು.
ಹೌದೌದು.
ನಾನು ಸ್ಕಿಟ್ ಮಾಡ್ತಾ ಇದ್ದೆ, ಮುಗಿಸ್ಕೊಂಡ್ ಬಂದೆ, ಕ್ಯಾರವಾನಿಗೆ ಕರೆದ್ರು ಶಿವ್ ಸರ್, ನಮ್ಮ ಪ್ರೊಡ್ಯೂಸರ್ ಸರ್. ಬಂದ್ವಿ, ಹಿಂಗೆ ಸಿನಿಮಾ ಇದೆ ಕಣೋ ನೀನು ಮಾಡು ಅಂತ ಅಂದ್ರು. ನಾನು ಸರಿ ಸರ್ ಆಯ್ತು ಅಂದೆ. ಆಮೇಲೆ ಆಫೀಸಿಗೆ ಕರೆದ್ರು, ಆಫೀಸಲ್ಲಿ ಬಂದ್ಬಿಟ್ಟು ಮಾತಾಡಿದೆ, ಈ ತರ ಈ ತರ ಕ್ಯಾರೆಕ್ಟರ್ ಇರುತ್ತೆ. ಅದೇ ಫಸ್ಟ್ ಸಿನಿಮಾ, ನಾನು ಫಸ್ಟ್ ಎಂಟ್ರಿ ಆಗಿದೆ ಅದು. ಧರ್ಮ ಸರ್ ಜೊತೆಲಿದ್ರು, ತುಂಬಾ ಹೇಳ್ಕೊಟ್ರು ಡೈರೆಕ್ಟ್ರು, ಪ್ರೊಡ್ಯೂಸರ್ಸು, ಚೆನ್ನಾಗಿ.
ಬಟ್ ನೀವು ಮಜಾ ಭಾರತ ಒಂದ್ ಬಿಟ್ರೆ ನೆಕ್ಸ್ಟ್ ಸಿನಿಮಾ ಅಂತ ಮಾಡಿದ್ದು ತಲ್ವಾರ್.
ಹೌದೌದು, ಡೈರೆಕ್ಟ್ ಸಿನಿಮಾನೇ ಮಾಡಿದ್ದು
ಓಕೆ, ಈ ಪ್ರೆಸೆಂಟ್ ಯಾವ ಮೂವಿ ನಡೀತದೆ?
ಸರ್. ಇವಾಗ ಬಲೆ ಹುಚ್ಚ ಅಂತ ರವಿಶಂಕರ್ ಸರ್ ಇದ್ದಾರೆ, ತಬ್ಲಾಣಿ ಸರ್ ಇದ್ದಾರೆ, ರಾಜ್ ಬಲ್ವಾಡಿ ಸರ್ ಇದ್ದಾರೆ.
ಹ್ಮ್.
ಒಂದು ದೊಡ್ಡ ಟೀಮ್ ಸರ್. ಅಂದ್ರೆ ನಾನು ಈ ತರ ಮಾಡಿರ್ಲಿಲ್ಲ, ಇದೇ ಫಸ್ಟ್ ಟೈಮ್ ಆ ಪ್ರೊಡಕ್ಷನ್.
ಇಂಥ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳು.
ಖಂಡಿತ ಖಂಡಿತ ರವಿಶಂಕರ್ ಸರ್ ಜೊತೆಲಿ ಆಕ್ಟ್ ಮಾಡೋದು, ಅವ್ರು ನೋಡ್ಕೊಂಡು ಬಂದವ್ರು ನಾವು, ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡ್ತೀವಿ, ಅವ್ರ ಜೊತೆ ಆಕ್ಟ್ ಮಾಡ್ತೀವಿ ಅನ್ನೋದು ಅದು ಪುಣ್ಯ ಅನ್ಕೋಬೇಕು ನನಗೆ.
ಹ್ಮ್ ಹ್ಮ್
ಅಂದ್ರೆ ದೊಡ್ಡ ದೊಡ್ಡವರೇ ಇದ್ದಾರೆ ಸರ್, ಅವ್ರ ಜೊತೆಲೆಲ್ಲ ಕಲಿತಾ ಇದ್ದೀನಿ, ಖುಷಿ ಆಗುತ್ತೆ. ಅಂದ್ರೆ ಇಷ್ಟು ಮಾಡಿದ ಸಿನಿಮಾಗಿಂತ ನೀವು ದೊಡ್ಡ ಪ್ರೊಡಕ್ಷನ್ ಚೆನ್ನಾಗಿದೆ ಆಗುತ್ತೆ. ನೆಕ್ಸ್ಟ್ ಆಲ್ಮೋಸ್ಟ್ ಒಂದು 70% ಕಂಪ್ಲೀಟ್ ಆಗಿದೆ, ನನ್ನೊಂದು 30% ಆದ್ರೆ.
ಸೊ ಈಗ ಏನ್ ಪ್ರೆಸೆಂಟ್ ಜನಗಳು ನಿಮ್ಮನ್ನ ಮಜಾ ಭಾರತ ಅವಿನಾಶ್ ಅಂತ ನೋಡಿದ್ದಾರೆ.
ಹೌದು ಸರ್.
ಸೊ ಈ ಅವಿನಾಶ್ ಮುಂಚೆ ಏನ್ ಮಾಡ್ತಾ ಇದ್ರು, ಹೆಂಗೆ ಇದಕ್ ಬಂದ್ರು, ಒಂದು ಬೇಸಿಕ್ ಬ್ರೀಫ್ ಆಗಿ ಹೇಳೋದಾದ್ರೆ.
ಸರ್ ಅದೇ ಫಸ್ಟ್ ನಾನು ಅದೇ ಮಾಮೂಲಿ ಈ ಶಾಮಿಲಲ್ಲಿ ಕೆಲಸ ಮಾಡ್ತಾ ಇದ್ದೆ.
ಹ್ಮ್ ಹ್ಮ್
ಅದಾದ್ಮೇಲೆ ವೆಲ್ಡಿಂಗ್ ಕೆಲ್ಸಕ್ಕೆ ಹೋಗಿದ್ದೆ. 300 ರೂಪಾಯಿನ ಕೊಡ್ತಾ ಇದ್ರು, ಶಾಮಿಲೆಲ್ಲ 50 ರೂಪಾಯಿ ಕೊಡ್ತಾ ಇದ್ರು ವಾರಕ್ಕೆ. ಆಟೋ ಗ್ಯಾರೇಜ್ ಸೇರ್ಕೊಂಡು 10 ರೂಪಾಯಿ ಕೊಡ್ತಾ ಇದ್ರು. ಅದಾದ್ಮೇಲೆ ಗಾರೆ ಕೆಲ್ಸಕ್ಕೆ ಹೋದೆ, ಗಾರೆ ಕೆಲಸನೂ ಮಾಡಿದ್ದೀನಿ.
ಗಾರೆ ಕೆಲಸ ಎಲ್ಲ ಮಾಡಿದಿರಾ?
ಅವಾಗ ತುಂಬಾ ಅಂದ್ರೆ ನಮ್ಮಮ್ಮ ಬೈಯೋರು, ಯಾಕೋ ಇದೆಲ್ಲ ಮಾಡ್ತೀಯಾ ಅಂತ ಅಂದಾಗ ಇನ್ನೊಂದು ಫರ್ನಿಚರ್ ಅಂಗಡಿ ಕೆಲ್ಸಕ್ಕೆ ಸೇರ್ಕೊಂಡೆ.
ಅದನ್ನು ಮಾಡಿದಿರಾ? ಹಾ
2500 ರೂಪಾಯಿನೋ ನಂಗೆ ತಿಂಗ್ಳಿಗೆ ಸಂಬಳ.
ಹಾ ಹಾ
ಅದು ಮಾಡ್ಕೊಂಡೆ 5, 6, 7 ಸಾವಿರ ರೂಪಾಯಿ ತನಕ ಬಂದಿದೆ. ಅಂದ್ರೆ ಅದು ಚೈನಾ ಮೇಡೆಲ್ಲ ಬರುತ್ತೆ, ಅದನ್ನ ಅಸೆಂಬಲ್ ಮಾಡೋದು.
ಹಾ ಹಾ
ಕೆಲವ್ರು ಮನೆಗೆ ಹೋಗಿ ಸೋಫಾ ತಗೊಂಡೋಗಿ 3-4 ಫ್ಲೋರ್ ಮೇಲೆ ಎತ್ಕೊಂಡೋಗಿ ಇಡ್ತಾ ಇದ್ದೆ. ತುಂಬಾ ಹಾರ್ಡ್ ವರ್ಕ್ ಕೆಲಸ ಅಂದ್ರೆ ಅದು ಬೆಳಿಗ್ಗೆ ಮಾಡಿದ್ರೆ ಸಂಜೆವರೆಗೂ ಮಾಡು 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 ಸಾಕಾಗಿ ನನಗೊಂದಿನ ಅನಿಸ್ತು, ಯಾಕಪ್ಪ ಇಷ್ಟೊಂದೆಲ್ಲ ಕಷ್ಟಪಡ್ಕೊಂಡು ಅಂತೇಳಿ. ನನ್ನ ಫ್ರೆಂಡ್ಸ್ ಅವಾಗ ಆಟೋ ಓಡಿಸ್ತಾ ಇದ್ರು ಜೊತೆಲಿ. ಆಯ್ತು ಆಟೋ ಓಡಿಸೋಣ ಯಾಕೆ ನಿಮ್ದಾಗೆ ಅಂದ್ಕೊಂಡು ಆಟೋ ತೊಗೊಂಡು ಆಟೋ ಓಡಿಸ್ಕೊಂಡು ಟಿಕ್ ಟಾಕ್ ಮಾಡ್ಬೇಕಾದ್ರೆ ಅಲ್ಲಿಂದ ಮಜಾ ಬರೋದಕ್ಕೆ ಬಂದಿದ್ದು. ಮಜಾ ಬರೋದ್ರಿಂದ ಸಿನಿಮಾ ಗಿನ್ಮಾ ಅನ್ಕೊಂಡು ಹಿಂಗೆ ಬಂದಿದ್ದು.
ಓಕೆ, ಅಂದ್ರೆ ನಿಮ್ಮ ತಂದೆ ಅಥವಾ ತಾಯಿ ಏನ್ ಅಂದ್ರೆ ಜಮೀನು ಆ ಥರದ್ದು ಏನಿಲ್ವಾ?
ಇಲ್ಲ ಸರ್, ಜಮೀನೆಲ್ಲ ಇತ್ತು ಮುಂಚೆ, ಅದೆಲ್ಲ ಅವಾಗ ಅವಾಗ ಎಲ್ಲ ಹಾಳಾಗೋಗ್ಬಿಡುತ್ತೆ ಅಷ್ಟೇ.
ಎಜುಕೇಶನ್ ಕೇಳ್ಬೋದಾ?
ಎಜುಕೇಶನ್ ಸರ್ 9th standard ಅಷ್ಟೇ ಸರ್.
9th standard.
9th ಅಷ್ಟೇ, ಅರ್ಧಕ್ಕೇನೋ ಓದಿ ಬಿಟ್ಟೆ. ಅವಾಗ ನಮ್ಮ ತಂದೆ ಎಕ್ಸ್ಪೈರ್ಡ್ ಆಗಿದ್ರು.
ಹ್ಮ್.
ನಮ್ಮ ಅಕ್ಕ ಇದ್ರು, ನಮ್ಮ ಅಕ್ಕ ಒಂದು ಸ್ವಲ್ಪ ಆದಷ್ಟು ಹೆಲ್ಪ್ ಮಾಡ್ತಾ ಇದ್ರು ಮನೆಗೆ, ಅದು ಇದೆಲ್ಲ ನೋಡ್ಕೊಳ್ತಾ ಇದ್ರು. ಬೇಕಲ್ಲ ಈಗ ಜೀವನ ಮಾಡ್ಬೇಕು, ಹೊಟ್ಟೆ ಪಾಡು.
ಹೌದು,
ನಮ್ಮಮ್ಮ ಚಿಕ್ಕೋರಿಂದನೂ ಸಾಕಿ ಸಲ್ವಿ ಸಾಕಿ, ಅಂದ್ರೆ ಮನೆ ಕೆಲಸ ಮಾಡಿದ್ದಾರೆ, ಇನ್ನೊಬ್ರು ಮನೆಗೆ ಹೋಗಿ ಕೂಲಿ ಕೆಲಸ ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ. ಸಾಕು, ಇಷ್ಟು ವರ್ಷ ನಾವು ಬೆಳೆದ್ ನಿಂತ ಮೇಲೆ ಆದ್ರೂ ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕು, ಅವ್ರನ್ನ ಸಾಕ್ಬೇಕು ಅನ್ನೋದಕ್ಕೋಸ್ಕರ ಬೇಡಮ್ಮ ನೀನಿರು, ಹೋದ್ರು ಓದೋದು ಹಣೆ ಬರ ಇದ್ದಂಗೆ ಆಗುತ್ತೆ ಅನ್ಕೊಂಡು ಬಿಟ್ಟೆ ಅವಾಗ.
ಅಂದ್ರೆ ಫೈನಾನ್ಷಿಯಲ್ ಕಾರಣಕ್ಕೋಸ್ಕರ ಬಿಟ್ಟಿದ್ದು, ಅಂದ್ರೆ ಓದೋ ಇಂಟ್ರೆಸ್ಟ್ ಇಂದ ಅಲ್ಲ.
ಖಂಡಿತ ಇಲ್ಲ, ಓದೋ ಇಂಟ್ರೆಸ್ಟ್ ಇದ್ರೂ ಅದು ವಿಧಿ ಹತ್ತುತ್ತಿರ್ಲಿಲ್ಲ.
ಅಲ್ಲ,
ಅದ್ರ ಜೊತೆಗೆ ಮನೆ ಪ್ರಾಬ್ಲಮ್, ಯಾಕಂದ್ರೆ ಮನೆಯಲ್ಲಿ ನಾವು ನೋಡ್ಕೋಬೇಕು, ಯಾಕಂದ್ರೆ ಅಕ್ಕ ಇದ್ದಾರೆ, ಅಮ್ಮ ಇದ್ದಾರೆ, ಇಷ್ಟು ವರ್ಷ ಸಾಕಿ ಸಲುವಿದ್ದಾರೆ, ಅವ್ರನ್ನ ಬಿಟ್ಟು ನಾವು ಓದಿಲ್ಲ ಅಂದ್ರೂ ಪರವಾಗಿಲ್ಲ.
ಹಾ ಹಾ.
ಎಲ್ಲರೂ ಓದ್ಬಿಟ್ಟೆ ಮಕ್ಳುಗಳೆಲ್ಲ ಅಯ್ಯೋ ತಂದೆ ತಾಯಿ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಅನ್ನೋದು ಏನಿಲ್ಲ.
ಹ್ಮ್ ಹ್ಮ್.
ಕೆಲಸ ಮಾಡ್ಕೊಂಡು ಕೂಲಿ ಕೆಲಸ ಮಾಡ್ಕೊಂಡ್ರು ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಬೇಡ ಬಿಡು, ಓದೋದು ಇದ್ದಿದೆ ನಮ್ಮ ಮನೆ ಬರದಲ್ಲಿ ಆಗುತ್ತೆ ಅಂತೇಳಿ ಕೆಲಸ ಮಾಡಕ್ ಸ್ಟಾರ್ಟ್ ಮಾಡಿದೆ. ಇದೆಲ್ಲ ಮಾಡ್ಕೊಂಡು ಮಾಡ್ಕೊಂಡು ನಮ್ಮ ಫ್ಯಾಮಿಲಿ ನೋಡ್ಕೊಂತಿದ್ದೆ. ಸಾಕು, ಹೆಂಗೋ ಮನೆಗೆ ಈಗ ಅಪ್ಪ ಅವ್ರೇನೋ ಇದ್ರು ನಮ್ಮನ್ನ ನೋಡ್ಕೊಂತ ಇದ್ರು. ನಾವು ಬೆಳೆದ್ಮೇಲೆ ಒಂದಷ್ಟು ಓಡಾಡೋ ಥರ ಆದ್ಮೇಲೆ ಆದ್ರೂ ನಾವು ಸಾಕ್ಬೇಕಲ್ವಾ, ಎಷ್ಟು ವರ್ಷ ಅಂತ ತಂದೆ ತಾಯಿ ಅವರು ಇದು ಮಾಡ್ತಾರೆ.
ಹೌದು.
ತಂದೆ ಎಕ್ಸ್ಪರ್ಟ್ ಆದ್ರಲ್ಲ ಸಾಕ್ಬಿಡು ಅಂತ ನಮ್ಮ ಅಮ್ಮನ ಬಿಟ್ಟು ನಾನು ಕೆಲಸ ಮಾಡಕ್ ಸ್ಟಾರ್ಟ್ ಮಾಡಿದೆ.
ಹ್ಮ್. ಊರು?
ಸೊ ಹುಟ್ಟಿದ್ದು ನಾನು ಶಿವಮೊಗ್ಗದಲ್ಲಿ, ಅಲ್ಲಿಂದ ಇಲ್ಲಿ ತನಕನೂ ಬೆಂಗಳೂರು ತನಕನೂ ರಿಲೇಷನ್ಸ್ ಇದ್ದಾರೆ.
ಹ್ಮ್.
ಬಟ್ ನಾನು ಜಾಸ್ತಿ ಇದ್ದಿದ್ದು ಆಟೋ ಎಲ್ಲ ಓಡ್ಕೊಂಡು ನಾನು 15 ವರ್ಷ ಏನೇನೋ ಚಿಕ್ಕಮಂಗ್ಳೂರಲ್ಲೇ ಇದ್ದಿದ್ದು.
ಚಿಕ್ಕಮಗಳೂರು.
ಚಿಕ್ಕಮಂಗ್ಳೂರು ಅಲ್ಲೇ ಆಟೋ ಓಡಿಸ್ಕೊಂಡು ಕೆಲಸ ಎಲ್ಲ ಮಾಡ್ಕೊಂಡಿದ್ದೀನಿ ಜಾಸ್ತಿ.
ಸರ್, ಈಗ ನೀವು ಹುಟ್ಟಿದಾಗಿದ್ದಂಥ ಲೈಫ್ಗೂ ಈಗ ನಿಮ್ಮ ಲೈಫ್ ಹೇಗೆ ವ್ಯತ್ಯಾಸ ಚೇಂಜ್ ಆಗಿದೆಯಾ?
ಖಂಡಿತ ಚೇಂಜ್ ಆಗಿತ್ತು. ಅವಾಗ ಇದ್ದಿದ್ದ ಲೈಫ್ ಅಂದ್ರೆ ಎಲ್ಲಿ ಬೇಕಾದ್ರೆ ಆರಾಮಾಗಿರ್ಬೋದಿತ್ತು, ಓಡಾಡ್ಬೋದಿತ್ತು, ತಿನ್ಬೋದಿತ್ತು, ಎಲ್ಲಿ ಬೇಕಾದ್ರೆ ಸುತ್ತಾಡ್ಕೊಂಡಿರ್ಬೋದಿತ್ತು. ಈಗ ಅಂದ್ರೆ ಒಂದಷ್ಟು ಜನ ಐಡೆಂಟಿಫೈ ಮಾಡ್ತಾರೆ, ಎಲ್ಲರೂ ಎಲ್ಲೇ ಹೋದ್ರು ಇವರು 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 ಆಲ್ಮೋಸ್ಟ್ ನಾನು ಮಾಸ್ಕ್ ಹಾಕಿದ್ರು ಕಂಡು ಹಿಡಿತಾರೆ, ಫುಲ್ ಕವರ್ ಮಾಡ್ಕೊಂಡು ಏರೆಲ್ಲ ಇದು ಮಾಡಿದ್ರು.
ಮಾಡ್ತಾರೆ.
ಅದು ತಪ್ಪು ಅಂತಲ್ಲ, ಅದು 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 ಅವ್ರ ಪ್ರೀತಿಯಿಂದ ಮಾತಾಡ್ತಾರೆ, ಕರೀತಾರೆ ಅಂದ್ರೆ ಅದು ದೇವ್ರು ಕೊಟ್ಟಿರೋದು ಅದೃಷ್ಟ ಅನ್ಕೋಬೇಕು.
ಅಲ್ಲ, ಒಳ್ಳೇದ ನಿಮ್ಮ ವರ ಅದು.
ಬಟ್ ಏನಂದ್ರೆ ಅವಾಗ ಇದ್ದಿದ್ದ ಲೈಫ್ ಇವಾಗ ಅಂದ್ರೆ ಅವಾಗ ನೆಮ್ಮದಿಯಾಗಿರ್ಬೋದಿತ್ತು, ಎಷ್ಟು ದುಡಿದ್ರು ನಾನು ನೆಮ್ಮದಿಯಾಗಿರ್ಬೋದಿತ್ತು.
ಹ್ಮ್ ಹ್ಮ್.
ಇವಾಗ ಇರೋ ದುಡ್ಡು ಸಾಲಲ್ಲ, ಎಷ್ಟೇ ಇದ್ರು ಸಾಲಲ್ಲ. ಯಾಕಂದ್ರೆ ನಿಮ್ಗೆ ಆರ್ಟಿಸ್ಟ್ ಅಂತ ಗೊತ್ತಿರುತ್ತೆ, ಬಾಟಮ್ ಇಂದ ಟಾಪ್ ವರ್ಗೂ ಎಲ್ಲ ನೋಡ್ತಾರೆ, ಏನ್ ಹಾಕಿದಾನೆ, ಹೆಂಗಿದಾನೆ, ಏನ್ ಮಾಡ್ತಾನೆ ಅಂತ. ಮಿಡಲ್ ಕ್ಲಾಸ್ ಆಗಿರೋರು ಎಲ್ಲಾದ್ರೂ ಮೇಂಟೈನ್ ಮಾಡಕ್ ಆಗಲ್ಲ. ಹಂಗಾಗಿ ಆಲ್ಮೋಸ್ಟ್ ಕೆಲವು ಕೆಲವು ಕಡೆ ಇರ್ಬೋದು, ಕೆಲವು ಕಡೆ ಒಂದ್ ಬಟ್ಟೆ ಹಾಕಿದೇನೆ ಒಂದ್ ಬಟ್ಟೆ ಹಾಕಿದ್ರೆ ಏನ್ ಗುರು ಇವ್ನು ಹಾಕಿದಾನಲ್ಲ ಅನ್ನೋ ತರ ನೋಡ್ತಾರೆ.
ನೋಡ್ತಾರೆ.
ಹಂಗಾಗಿ ಅದು ಚೆಂದ ಲೈಫ್. ಯಾಕಂದ್ರೆ ಇನ್ನು ನಾವು ಸ್ಟ್ಯಾಂಡ್ ಆಗಿಲ್ಲ, ಇನ್ನು ನಿಂತಿ ಅದು ಆ ರೇಂಜ್ಗೆ ಹೋಗ್ಬೇಕು.
ಹ್ಮ್.
ಅಲ್ಲಿ ಹೋಗೋವರೆಗೂ ಸ್ವಲ್ಪ ಕಷ್ಟ ಇರುತ್ತೆ. ಇಲ್ಲಿ.